ಇವತ್ತಿನ ಕಾರ್ಯಕ್ರಮ ಎಪ್ಪತ್ತೈದು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತುಂಬಿದಂಥ ಸಂದರ್ಭದಲ್ಲಿ ಅವರ ಜನ್ಮದಿನೋತ್ಸವದ ಅಂಗವಾಗಿ ನಾವು ಹಾವೇರಿ ಬಿಲ್ಲಿ ಜಿಲ್ಲೆಯ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೈದು ವರ್ಷ ಅವರು ಮೊನ್ನೆಗೆ ಆಡಳಿತಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷಗಳ ಕಾಲ ರಾಜ್ಯದ ಅದು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ, ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಇಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಾ ಇದ್ದಾರೆ. ಇದು ಮತ್ತು ಅದರಲ್ಲಿ ಆ ಇಪ್ಪತ್ತೈದು ವರ್ಷವೂ ಕೂಡ ಭಾಳ ಅದ್ಭುತವಾದಂಥ ಅವರ ಕಾರ್ಯ ಚಟುವಟಿಕೆಯಿಂದ ಇಡೀ ಹದಿಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಇಡೀ ದೇಶದ ಗಮನ ಸೆಳೆದಿದ್ದು, ಈಗ ಹನ್ನೊಂದು ವರ್ಷ ಪ್ರಧಾನಮಂತ್ರಿಗಳಾಗಿ ಮುಗ್ ಮುಕ್ತಾಯ ಮಾಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ಭಾರತವನ್ನು ಆರ್ಥಿಕತೆಯಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಭಾರತಾಂಬೆಯನ್ನು ಸುಂದರವಾಗಿರಿಸುವಂಥ ಕೆಲಸವನ್ನು ಪ್ರಧಾನಮಂತ್ರಿ ಮಾಡ್ತಾ ಇದ್ದಾರೆ. ಅವರ ಜನ್ಮದಿನ ನೆನಪಿಗೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಕಾಂಗ್ರೆಸ್ನೊಳಗಡೆ ಸಿಎಂ ಕುರ್ಚಿ ಸಂಬಂಧಪಟ್ಟಂಗೆ ಆ ಕ್ರಾಂತಿ ಈ ಕ್ರಾಂತಿ ಬಹಳ ಶುರುವಾಗಿದೆ ಸರ್, ಇದ್ರ ಬಗ್ಗೆ ಯಾವ ರೀತಿ ವ್ಯಾಖ್ಯಾನ ಮಾಡ್ತೀರಿ?
ಈ ನನ್ ಆಫ್ ಅವರ್ ಬಿಸ್ನೆಸ್. ಕಾಂಗ್ರೆಸ್ನಲ್ಲಿ ಯಾವ ಕ್ರಾಂತಿ ಆಗ್ತದೆ? ನವೆಂಬರ್ ಕ್ರಾಂತಿ ಆಯಿತು, ಸಾಕ್ ಅಕ್ಟೋಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ಒಂದೊಂದು ಕ್ರಾಂತಿಗೆ ಒಂದೊಂದು ವಿಕೆಟ್ಗಳು ಬಿದ್ದು ಹೋಗ್ತಾ ಇದ್ದಾವೆ. ಅದು ಏನೂ ಇಲ್ಲ, ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ. ಈ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ. ಜನರ ಗಮನವನ್ನು ಬೇರೆ ಕಡೆ ಸೆಳೆಬೇಕು ಅನ್ನುವಂಥ ದುರುದ್ದೇಶದಿಂದ ಸುಮ್ಮನೆ ಕ್ರಾಂತಿ ಅನ್ನೋದು, ಡಿನ್ನರ್ ಮೀಟಿಂಗ್ ಅಂತ ಹೇಳ್ಕೊಡೋದು, ಅವರ ಒಳಜಗಳವನ್ನು ಮುಚ್ಚಾಕ್ಲಿಕ್ಕೆ ಈ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ನೀವು ತಾವು ಕೂಡ ರಾಜಕೀಯದಲ್ಲಿ ಇಷ್ಟು ಇದು ಇದ್ದವರು, ಸಿದ್ದರಾಮಯ್ಯ ಹಂಗಾರೆ ಸಿಎಂ ಕುರ್ಚಿ ಬಿಟ್ಟು ಕೊಡ್ತಾರ ಡಿ ಕೆ ಶಿವಕುಮಾರ್ ಅವ್ರಿಗೆ?
ಅವ್ರನ್ನೇ ಹೋಗಿ ಕೇಳಪ್ಪ, ನಾನು ನನಗೆ ಸಂಬಂಧಪಟ್ಟಿದ್ದು ಅದು.
ಹಾ ಹಾ
ಆ ಇದು ನನ್ ಆಫ್ ಅವರ್ ಬಿಸ್ನೆಸ್ ಅಂತ ಹೇಳಿದೆ. ಅವ್ರ ಕುರ್ಚಿ ಬಿಟ್ಕೊಡ್ತಾರೋ ಬಿಟ್ಕೊಡೋದು ಬಿಡೋದಿಲ್ವೋ ಅದು ಬೇರೆ. ಎಲೆಕ್ಷನ್ ಬಂದರೆ ಜನ ಅವ್ರ ಕುರ್ಚಿ ಬಿಡಿಸ್ತಾರೆ.
thank you.